ಶ್ರೀಮತ್ ವಿಷ್ಣು ಅಂಗ್ರಿ ನಿಷ್ಠಾ ಅತಿಗುಣ ಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯ ಆಚಾರ್ಯ ಪಾದ ಉಜ್ವಲ ಜಲಜ ಲಸತ್ ಪಾಂಸವಃ ಅಸ್ಮಾನ್ ಪುನಂತು ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನ ಮಹಿತಾ ಶಾರದಾ ಶಾರದ ಇಂದು ಜ್ಯೋತ್ಸ್ನಾ ಭದ್ರ ಸ್ಮಿತ ಶ್ರೀ ಧವಲಿತ ಕಕುಭ ಪ್ರೇಮಭಾರಂ ಬಭಾರ. ಇನ್ನು ಆಚಾರ್ಯರ ಸ್ತುತಿ ತ್ರಿವಿಕ್ರಮ ಪಂಡಿತರು ಇಲ್ಲಿಂದ ಆರಂಭ ಮಾಡಿದ್ದಾರೆ ಆಚಾರ್ಯರ ಸ್ತುತಿಯನ್ನು. ಏನು ಅಂತ ಅಂದರೆ, ಪಾ ಧೂಳುಗಳು, ಪಾಂಸವ ಅಂದರೆ ಧೂಳುಗಳು, ಅಸ್ಮಾನ್ ನಮ್ಮನ್ನು, ಪುನಂತು ಪವಿತ್ರೀಕರಿಸಲಿ ಅಂತ. ಯಾರ ಧೂಳುಗಳು ಅಂತ ಕೇಳಿದರೆ ಮಧ್ವರ ಧೂಳುಗಳು, ಮಧ್ವರ ಪಾದದ ಧೂಳುಗಳು. ಮಧ್ವರು ಎಂಥವರು ಅಂತಂದರೆ ತ್ರೈಲೋಕ್ಯ ಆಚಾರ್ಯರು, ಮೂರೂ ಲೋಕಕ್ಕೆ, ಕೆಳಗಿನ ಮಧ್ಯದ ಮೇಲಿನ ಮೂರು ಲೋಕಕ್ಕೆ ಆಚಾರ್ಯರು, ಆಚಾರ್ಯ ಸ್ಥಾನದಲ್ಲಿ ಇದ್ದಾರೆ. ಅಂದರೆ ಪ್ರತಿಯೊಬ್ಬರೂ ಕೂಡ ಸಾತ್ವಿಕರು ತಾವು ಹೇಗಿರಬೇಕು ಎನ್ನುವುದಕ್ಕೆ ಮಧ್ವರನ್ನು ನೋಡಿ ಕಲೀತಾ ಇದ್ದರು. ಮಧ್ವರು ಅವರಿಗೆಲ್ಲ ಹೀಗಿರಬೇಕು, ಹೀಗಿರಬಾರ್ದು, ಇದು ಸರಿ, ಅದು ತಪ್ಪು ಅಂತೇಳಿ ಉಪದೇಶ ಮಾಡ್ತಾ ಇದ್ದರು. ಅವರಿಗೆ ಉಪದೇಶ ಮಾಡುವ ಮಧ್ವರು ಸ್ವಯಂ ತಾವು ಆಚರಣೆ ಮಾಡ್ತಾ ಇದ್ದರು. ಇದೆಲ್ಲ ಎಲ್ಲಿ ಉಂಟು ಅಂತ ಯಾರಾದರೂ ಕೇಳಿದರೆ ಅವರಿಗೆಲ್ಲ ಶಾಸ್ತ್ರವನ್ನು ಕ್ರೋಢೀಕರಿಸಿ ಕೊಡ್ತಿದ್ರು. ಕ್ರೋಢೀಕರಿಸಿ ಇದು ಸರಿ ಉಂಟೋ ಹೇಗುಂಟೋ ಅಂತೇಳಿ ಶಿಷ್ಯರ ಮಧ್ಯೆ ತಾನು ವಿಚಾರಿಸಿ ಆಮೇಲೆ ತಾನು ಆಚರಣೆ ಮಾಡಿ ಇನ್ನೊಬ್ಬರಿಗೆ ಕೊಡ್ತಿದ್ರು. ಆಚಿನೋತಿ ಶಾಸ್ತ್ರಾರ್ಥಂ, ಶಾಸ್ತ್ರಾರ್ಥಗಳನ್ನೆಲ್ಲ ಸಂಗ್ರಹ ಮಾಡುವುದು, ಪ್ರಮಾಣಗಳನ್ನು. ಶಿಷ್ಯೇ ಸ್ಥಾಪಯತಿಯಃ, ಅದನ್ನು ಶಿಷ್ಯರಿಗೆ ಉಪದೇಶ ಮಾಡುವುದು. ಸ್ವಯಂ ಆಚರತೆಯಸ್ತು, ತಾನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. ತಮ್ ಆಚಾರ್ಯಂ ಪ್ರಚಕ್ಷತೆ, ಪ್ರಚಕ್ಷತೆ ಹೇಳುತ್ತಾರೆ. ತಮ್ ಅವರನ್ನು ಆಚಾರ್ಯ ಎನ್ನುವ ಶಬ್ದದಿಂದ ಹೇಳ್ತಾರೆ. ಸದ್ಯ ಈಗ ಮಧ್ವರು ತ್ರೈಲೋಕ್ಯ, ಆ ಮೂರು ಲೋಕದ ಸಾತ್ವಿಕರಿಗೆ ತಾನು ಉಪದೇಶ ಮಾಡುವವರಾದ್ದರಿಂದ ಅವರು ತ್ರೈಲೋಕ್ಯಾಚಾರ್ಯರು. ಇಂತಹ ಆಚಾರ್ಯರ ಮಧ್ವರ ಪಾದದ ಉಜ್ವಲ ಜಲಜ ಲಸತ್ಪಾಂಸವ, ಅವರ ಪಾದ ಹೇಗುಂಟು ಅಂತಂದರೆ ಕೋಮಲವಾದ ಪಾದ, ಮೃದುವಾದ ಪಾದ, ಒಳ್ಳೆ ಬೆಳಕನ್ನು ಕೊಡತಕ್ಕಂತಹ ಪಾದ. ಕತ್ತಲೆ ಉಂಟಾ ಅಲ್ಲಿ ಮಧ್ವರ ಪಾದ ಊರಿದ್ರೆ ಸಾಕು, ಮಧ್ವರು ಅಲ್ಲಿ ಬೆಳಕಾಯಿತು ಅಂತಲೇ ಲೆಕ್ಕ. ಆದ್ದರಿಂದ ಉಜ್ವಲ, ಶೋಭಿಸುವ ಪಾದ ಪಾದವೆಂಬ ಉಜ್ವಲ ಜಲಜ, ಅವರ ಮಧ್ವರ ಕಾಲುಗಳೆಂಬ ಶೋಭಿಸುವ ಜಲಜ ಅಂದರೆ ತಾವರೆ, ಅದರ ಧೂಳುಗಳು ಅಂದರೆ ಪಾದ ಧೂಳಿಗಳು ಅಸ್ಮಾನ್ ಪುನಂತು ನಮ್ಮನ್ನು ಪವಿತ್ರೀಕರಿಸಲಿ. ಪುನಃ ಎಂಥವರು ಮಧ್ವರು ಅಂತಂದರೆ ಶ್ರೀ ವಿಷ್ಣುವಿನ ಅಂಗ್ರಿಯಲ್ಲಿ ನಿಷ್ಠೆ ಉಳ್ಳವರು. ಭಾರಿ ಭಗವಂತನ ಪಾದವನ್ನು ಒಂದು ಕ್ಷಣವೂ ಕೂಡ ತಾನು ಬಿಡೋಲ್ಲ. ಮಾನಸಿಕವಾಗಿ ಸದಾ ಇಪ್ಪತ್ನಾಲ್ಕು ಗಂಟೆಯೂ ಚಿಂತನೆ ಮಾಡ್ತಾ ಇರುವವರು. ಇದು ದೊಡ್ಡ ಗುಣ, ಅತಿ ಗುಣ, ಭಾರೀ ದೊಡ್ಡ. ಎಷ್ಟೇ ಬೇರೆ ಏನಿದ್ದರೂ ಕೂಡ ಭಗವಂತನಲ್ಲಿ ಪ್ರೀತಿ ಇಲ್ಲದಿದ್ದರೆ ಬೇರೆ ಏನಿದ್ದರೂ ಕೂಡ ಪ್ರಯೋಜನ ಇಲ್ಲ. ಭಗವಂತನಲ್ಲಿ ಪ್ರೀತಿ ಇದ್ದು ಬೇರೆ ಏನಿಲ್ಲದಿದ್ದರೂ ಅದು ಸಾರ್ಥಕ ಜೀವನ. ಆದ್ದರಿಂದ ಇವರಲ್ಲಿ ಏನು ಅಂತಂದರೆ ಶ್ರೀಮತ್ ಅಂದರೆ ಭಗವಂತನು ಕೂಡ ಲಕ್ಷ್ಮಿಯಿಂದ ಸಹಿತನಾದವನು. ಶ್ರೀ ಅಂದರೆ ಲಕ್ಷ್ಮೀ, ಶ್ರೀಮತ್ ಅಂದರೆ ಲಕ್ಷ್ಮೀ ಸಹಿತನಾಗಿರ್ತಕ್ಕಂಥ ವಿಷ್ಣು. ಅವನ ಅಂಗಡಿಯಲ್ಲಿ ತುಂಬ ನಿಷ್ಠೆ. ಆ ನಿಷ್ಠೆ ಎನ್ನುವುದೇ ಅತಿಗುಣ, ಭಾರೀ ದೊಡ್ಡ ಗುಣ. ಆದ್ದರಿಂದಲೇ ಅವರು ಗುರುಗಳು ಮಾತ್ರ ಅಲ್ಲ, ಗುರುತಮರು. ಹಾಗೆ ರುದ್ರಾದಿಗಳು ಕೂಡ ವಿಷ್ಣುವಿನ ಅಂಗಡಿಯಲ್ಲಿ ನಿಷ್ಠೆ ಉಳ್ಳವರು, ಭಗವಂತನ ನಿಷ್ಠೆ. ಆದರೆ ಒಮ್ಮೊಮ್ಮೆ ಒಮ್ಮೊಮ್ಮೆ ಅವರಿಗೆ ಮರೆಯುತ್ತೆ. ಆದ್ದರಿಂದ ಅವರು ಗುರುಗಳು, ವಾ ವಾಯುದೇವರು ಗುರುತಮರು ಅಂತ. ಅಥವಾ ಇನ್ನೂ ಕೂಡ ಹೇಳುವುದು ಅಂತಾದರೆ ನಮಗೆ ಪಾಠ ಹೇಳತಕ್ಕಂಥವರು ಗುರುಗಳು, ರುದ್ರಾದಿಗಳು ಗುರುತರರು, ಮಧ್ವರು ಗುರುತಮರು ಅಂತ ಹೀಗೆ. ಆದ್ದರಿಂದ ಶ್ರೇಷ್ಠ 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 ಗುರುಗಳು ಅಂತ ಅರ್ಥ. ಇಂತಹ ಅವರು ಯಾರು? ಶ್ರೀಮತ್ ಆನಂದ ತೀರ್ಥರು. ನಮ್ಮನ್ನು ಆನಂದದ ಕಡೆಗೆ ನಮ್ಮನ್ನು ನಡೆಸಿಕೊಂಡು ಹೋಗುವವರು ಯಾರು? ಮಧ್ವರು. ಸಾತ್ವಿಕ ಜೀವರು ಅಂತ ಗೊತ್ತಾದರೆ, ಕಷ್ಟಪಡ್ತಾ ಇದ್ದಾರೆ ಅಂತ ಗೊತ್ತಾದರೆ ಅವರಿಗೆ ದಾರಿ ತೋರಿಸಿ ಅವರನ್ನು ನೆಮ್ಮದಿಯ ಕಡೆಗೆ ತೀರ್ಥ ಅಂದರೆ ದಾಟಿಸುವವರು. ಅದಕ್ಕೆ ಬೇಕಾದ ಸಾಮರ್ಥ್ಯವುಳ್ಳವರು ಶ್ರೀಮತ್. ಶ್ರೀ ಅಂದರೆ ತಾಕತ್ತು, ಸಾಮರ್ಥ್ಯ, ದೈಹಿಕ ಬಲನೋ ಮಾನಸಿಕ ಬಲನೋ ಆತ್ಮಬಲನೋ ಎಲ್ಲ ರೀತಿಯಾಗಿರತಕ್ಕಂಥ ಬಲವುಳ್ಳವರನ್ನು ಶ್ರೀಮತ್ ಅಂತ ಕರೀತಾರೆ. ಇಂತಹ ಶ್ರೀಮತ್ ಆನಂದದ ಕಡೆಗೆ ದಾಟಿ ತೀರ್ಥರು ದಾಟಿಸತಕ್ಕಂತಹ ಯಾರು? ತ್ರೈಲೋಕ್ಯಾಚಾರ್ಯ ಯಾರು? ಮಧ್ವರು. ಅವರ ಈ ಧೂಳು ನಮ್ಮನ್ನು ರಕ್ಷಣೆ ಮಾಡಲಿ. ನಾವು ನೀವು ಏನು ಆ ಧೂಳಿನ ಬಗ್ಗೆ ಯಾರಿಗೆ ತುಂಬ ಆಸಕ್ತಿ ಉಂಟು ಅಂತ ಕೇಳಿದರೆ ಸರಸ್ವತಿ ಭಾರತಿ ಅವಳಿಗೇನೆ ತುಂಬ ಆಸೆ. ನಾವೆಲ್ಲ ಭಾರತಿಯನ್ನು ತುಂಬ ಪೂಜಿಸುವವರು, ನಮಗೆ ವಿದ್ಯೆ ಬೇಕು ಅಂತ ಹೇಳಿಕೊಂಡು ಭಾರತಿಯನ್ನು ನಾವು ಒಳ್ಳೆ ಆ ಇನ್ನೊಬ್ಬರಿಗೆ ಆಭಾರಿಗಳಾಗಿರಬೇಕು ಯಾವಾಗಲೂ ಕೂಡ ಎನ್ನುವುದಕ್ಕೆ ಭಾರತೀಯ ಪೂಜೆ, ನಮ್ಮಲ್ಲಿ ಸರಸ್ವತಿಯ ಪೂಜೆ ಓದಿದ್ದು ಇನ್ನೊಬ್ಬನಿಗೆ ಹೇಳುವ ಸಂದರ್ಭ ಬಂದಾಗ ಸರ ಸರನೆ ನಮ್ಮಲ್ಲಿ ಬಾಯಿಯಲ್ಲಿ ಬರಬೇಕು. ಆದ್ದರಿಂದ ಸರಸ್ವತಿ ಪೂಜೆ ಇದೆಲ್ಲ ನಮ್ಮಲ್ಲಿ ತುಂಬ ಪ್ರಸಿದ್ಧವಾದದ್ದು ಅಲ್ವೋ. ಇಂತಹ ಭಾರತಿ ಸರಸ್ವತಿಯರೂ ಕೂಡ ಯಾವ ಪಾದ ಧೂಳಿಯಲ್ಲಿ ಪ್ರೇಮ ಭಾರಂಬ ಭಾರ, ಏನು ಪ್ರೇಮಗಳ ಭಾರ, ಭಾರ ಅಂದರೆ ಹೊರೆ.
ಏನು ಚಿಕ್ಕ ಪುಟ್ಟ ಹೊರೆ ಅಂತಂದಾಗ ಗೊತ್ತಾಯ್ತಲ್ಲ, ನಮಗೆ ಹೊರಲಿಕ್ಕೆ ಸಾಧ್ಯ ಇಲ್ಲದಷ್ಟು ದೊಡ್ಡದು, ಅದನ್ನು ಹೊರೆ ಅಂತ ಕರೆಯುವುದು. ಇವರು ಕೂಡ ಅಷ್ಟು ಪ್ರೇಮವನ್ನು ಬಭಾರ ಅಲ್ಲಿ ಧರಿಸಿದ್ದಾರೆ. ಯತ್ರ ಯತ್ರ ಅಂದರೆ ಯಾವ ಪಾದ ಧೂಳಿಯಲ್ಲಿ ಪ್ರೇಮ ಭಾರಂ ಬಭಾರ. ಅವಳು ಎಂಥವಳು, ಅವಳ ತಾಕತ್ತೇನು? ಈಗ ಅವಳು ಕೂಡ ಸರಸ್ವತಿ ಭಾರತಿಯರು ಜುಜುಬಿ ಅಂತವರಾಗಿ ಪ್ರೇಮ ಭಾರಂ ಬಭಾರ ಅಂತಂದ್ಬಿಟ್ಟು ಅದೇನು ಮಹತ್ವ ಏನಿಲ್ಲ, ದೊಡ್ಡದೇನಾಗೋದಿಲ್ಲ ಅಂತಂದರೆ ಅವರ ಮಹತ್ವವನ್ನು ಹೇಳ್ತಾರೆ. ಅವರೇನು ಸಾಮಾನ್ಯನ, ಅವರು ಎಂಥವರು ಅಂತಂದರೆ ವಾಚಾಂ ಪ್ರಣೀತ್ರಿ, ನಮ್ಮ ನಿಮ್ಮ ಬಾಯಿಯಿಂದ ಏನಾದರೂ ಮಾತು ಬರಬೇಕು ಅಂತಾದರೆ ಭಾರತೀ ಸರಸ್ವತಿಯರು ಪ್ರಯತ್ನ ಪಟ್ಟರೆ ಮಾತ್ರ, ಅವರು ಮನಸ್ಸು ಮಾಡಿದರೆ ಮಾತ್ರ ನಮ್ಮ ನಿಮ್ಮ ಬಾಯಿಯಿಂದ ಮಾತು ಬಂದಿತ್ತು. ಅಷ್ಟು ಸಾಮರ್ಥ್ಯ ಯಾರಿಗೆ ಕಲಿಯನ್ನು ಆರಂಭಿಸಿಕೊಂಡು ರುದ್ರ ಪರ್ಯಂತ ಪ್ರತಿಯೊಬ್ಬರಿಗೂ ಕೂಡ ಬಾಯಿಯಿಂದ ಮಾತು ಹೊರಡಬೇಕಾ, ಭಾರತೀಯ ಅನುಗ್ರಹ ಬೇಕು, ಅಷ್ಟು ತಾಕತ್ತುಂಟವರಿಗೆ. ವಾಚಾಂ ಪ್ರಣೇತ್ರಿ. ಆದ್ದರಿಂದಲೇ ತ್ರಿಭುವನ ಮಹಿತ, ಎಲ್ಲರೂ ಕೂಡ ಅವಳನ್ನು ಆರಾಧನೆ ಮಾಡ್ತಾರೆ. ನನ್ನ ಬಾಯಿಯಿಂದ ಒಳ್ಳೆಯ ಮಾತು ಬರಲಿ, ನನ್ನ ಬಾಯಿಯಿಂದ ಸ್ಪಷ್ಟವಾದ, ಎಷ್ಟೋ ಜನಕ್ಕೆ ಮಾತಾಡಲಿಕ್ಕೆ ಬಾಯಿ ಬರೋಲ್ಲ, ಬಾಯಿ ಬಂದರೂ ಕೂಡ ಏನೋ ಅದರಲ್ಲಿ ತಡವರಿಕೆ ತುಂಬ ಇರ್ತದೆ, ಅಸ್ಪಷ್ಟತೆ ಇರ್ತದೆ. ಅದು ಯಾವುದು ಕೂಡ ಇರಬಾರ್ದು ಅಂತಾದರೆ ನಾವು ಅವಳನ್ನು ಅವಳನ್ನೇ ಆರಾಧನೆ ಮಾಡಬೇಕು. ಯಾರಿಗೆ ಬೇಡ ಈ ಒಳ್ಳೆಯ ಮಾತು? ಅದಕ್ಕೋಸ್ಕರ ತ್ರಿಭುವನ, ಮೂರು ಲೋಕದಲ್ಲೂ ಕೂಡ ಮಹಿತ ಪೂಜ್ಯಳಾದವಳು ಯಾರು? ಈ ಶಾರದೆ. ಶಾರದಾ ಅವಳು ಏನು ಅವಳದ್ದೊಂದು ನಗು, ಒಂದು ಸೂಸ್ ಮಂದಹಾಸವನ್ನು ಸೂಸಿದಳು ಅಂತಂದರೆ ಎಲ್ಲ ದಿಕ್ಕುಗಳು ಕೂಡ ಬೆಳಗಿ ಬಿಡುತ್ತವೆ. ಧವಲಿತ ಕಕುಬ, ಕಕುಬ ಅಂದರೆ ಕಕುಬ ಅಂದರೆ ದಿಕ್ಕುಗಳು, ಧವಲಿತ ಅಂದರೆ ಬೆಳ್ಳಗಾಗ್ತವೆ ಅಂತ, ಬೆಳ್ಳಗಾಗ್ತವೆ ಅಂತಂದರೆ ಬೆಳಗುತ್ತವೆ ಅಂತ ಅರ್ಥ, ಪ್ರಕಾಶಮಯ ಆಗ್ತವೆ ಅಂತ ಅರ್ಥ. ರಾತ್ರಿ ಹೊತ್ತು ಅವಳೊಂದು ಮಂದಹಾಸ ಬೀರಿದರೆ ಸಾಕು, ಸೂರ್ಯನ ಬೆಳಕು ಕೂಡ ಇಲ್ಲ, ಅಷ್ಟು ಚಂದ್ರನ ಬೆಳಕು ಕೂಡ ನಗಣ್ಯ, ಅಷ್ಟು ದಿಕ್ಕನ್ನು ಬೆಳಗಿಸುವ ಸಾಮರ್ಥ್ಯ ಅವಳಿಗೆ ಉಂಟು. ಅವಳಿಗೆ ಹೆಸರೇ ಶಾರದಾ ಅಂತೇಳಿ. ಶಾರದ ಶಾರದಾ ಅವಳು ಪ್ರೇಮ ಭಾರಂ ಬಬಾರ, ಶಾರದಾ ಕರ್ತೃ, ಶಾರದೆಯು ಪ್ರೇಮ ಭಾರಂ ಬಬಾರ. ಎಂಥವಳವಳು? ಶಾರದ ಇಂದು ಜ್ಯೋತ್ಸ್ನ ಭದ್ರಸ್ಮಿತ ಶ್ರೀ ಧವಲಿತ ಕಕುಭ. ಶಾರದಾ ಶರತ್ಕಾಲದ ಇಂದು, ಶಾರದೆಂದು ಅಂತುಂಟು. ಇಂದು ಅಂದರೆ ಚಂದ್ರ. ಮಳೆಗಾಲದ ಚಂದ್ರ ಅದು ಮೋಡಗಳ ಮರೆಯಲ್ಲಿ ಇರ್ತಾನೆ. ಶರದೃತುವಿನಲ್ಲಿ ಮೋಡಗಳೆಲ್ಲ ಮರೆಯಾಗಿರುವುದರಿಂದ, ಆಕಾಶ ಶುಭ್ರವಾಗಿರುವುದರಿಂದ ಅಲ್ಲಿರತಕ್ಕಂಥ ಚಂದ್ರ ಸ್ಪಷ್ಟವಾಗಿರತಕ್ಕಂಥ ಚಂದ್ರ. ಹಾಗೆ ಶರತ್ಕಾಲದ ಶರದೃತು, ಶರದೃತುವನ್ನು ಶಾರದ ಅಂತ ಕರೀತಾರೆ. ಅದರ ಇಂದು, ಆ ಹುಣ್ಣಿಮೆಯ ಚಂದ್ರ, ಆ ಚಂದ್ರನ ಜ್ಯೋತ್ಸ್ನಾ ಅಂದರೆ ಕಾಂತಿ, ಜ್ಯೋತ್ಸ್ನಾ ಅಂದರೆ ಬೆಳದಿಂಗಳು, ಬೆಳದಿಂಗಳಿನಂತೆ ಭದ್ರ ಅಂದರೆ ಮಂಗಳಕರವಾದ ಸ್ಮಿತ ಮಂದಹಾಸ, ಮಂದಹಾಸದ ಶ್ರೀ, ಶ್ರೀ ಅಂದರೆ ಕಾಂತಿ, ಅದರಿಂದ ಧವಲಿತವಾದ್ದು ಶುಭ್ರವಾದ್ದು, ಕಕುಬ ಅಂದರೆ ದಿಕ್ಕು ಉಳ್ಳವಳು ಯಾರು? ಭಾರತಿ ಶಾರದಾ. ಅವಳು ಕೂಡ ಯತ್ರ ಯಾವ ಚರಣದಲ್ಲಿ ಪ್ರೇಮವನ್ನು ಪ್ರೀತಿಯನ್ನು ಮಾಡ್ತಾ ಇದ್ದಾಳೋ ಅಂತಹ ಪಾದಧೂಳಿ ನಮ್ಮನ್ನು ರಕ್ಷಣೆ ಮಾಡಲಿ.